Welcome to Mourya online academy. ನಾನು ಚನ್ಮಲ್ಲು ಹಳಗೋಡಿ. ಸೊ ಈಗೇನು ನೆಕ್ಸ್ಟ್ ಹೊಸ ಕೆ ಎ ಎಸ್ ನೋಟಿಫಿಕೇಶನ್ ಆಗ್ತಾ ಇದೆ. ಸೊ ಕೆ ಎ ಎಸ್ ನೋಟಿಫಿಕೇಶನ್ ಆದಮೇಲೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ನಡೆಯುತ್ತೆ, ನೆಕ್ಸ್ಟ್ ಮೇನ್ಸ್ ಎಕ್ಸಾಮಿನೇಷನ್ ಬರುತ್ತೆ. ನೀವು ಕೇವಲ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಕಡೆ ಮಾತ್ರ ಗಮನದಲ್ಲಿಟ್ಕೊಂಡು ಕೇವಲ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಬಗ್ಗೆನೇ ಮಾತ್ರ ತಯಾರಿ ಮಾಡ್ಕೊಂಡು ಕೂತ್ಕೊಂಡ್ರೆ ತಕ್ಷಣದಲ್ಲಿ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ರಿಸಲ್ಟ್ ಬಿಟ್ಟ ತಕ್ಷಣವೇ ಮೇನ್ಸ್ಗೆ ಕೇವಲ ಮೂರು ತಿಂಗಳ ಸಮಯ ಮಾತ್ರ ಇರುತ್ತೆ. ಸೊ ಆ ಸಮಯದಲ್ಲಿ ಮೇನ್ಸ್ಗೆ ತಕ್ಷಣ ನೀವು ಪ್ರಿಪೇರ್ ಆಗಬೇಕು ಅಂತಂದ್ರೆ ಕಷ್ಟ ಆಗುತ್ತೆ. ಸೊ ಪ್ರಿಲಿಮಿನರಿ ಕಷ್ಟಪಟ್ಟು ಎಕ್ಸಾಮ್ ಪಾಸ್ ಆಗಿರ್ತೀರಿ, ಆದರೆ ಮೇನ್ಸ್ ಎಕ್ಸಾಮಿನೇಷನಲ್ಲಿ ಒಳ್ಳೆ ಅಂಕಗಳನ್ನು ಪಡಿದೇ ಹೋದರೆ ನೀವು ಪ್ರಿಲಿಮಿನರಿ ಪಾಸ್ ಆಗಿರ್ತಕ್ಕಂಥದ್ದಕ್ಕೂ ಅರ್ಥ ಇರೋದಿಲ್ಲ. ಸೊ ಅದಕ್ಕೆ ನೀವು ಮೇನ್ಸ್ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂತೆಯೂ ಕೂಡ ಮೊದಲೇ ಪ್ರಿಪರೇಷನ್ ಆಗ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈಗ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಸಮೀಪ ಇರೋದ್ರಿಂದ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ನೀವು ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಪ್ರಿಪೇರ್ ಆದರೆ twenty to twenty five percent ಮೇನ್ಸ್ಗೂ ಕೂಡ ಪ್ರಿಪರೇಷನ್ ಆಗ್ತಾನೇ ಇರಬೇಕಾಗಿರ್ತಕ್ಕಂಥದ್ದು ಒಬ್ಬ ಬುದ್ಧಿವಂತ ಕೆ ಎಸ್ ಅಸ್ಪೈರೆಂಟ್ನ ಲಕ್ಷಣ, ಹೌದಾ? ಸೊ ನಾವು ಯಾವುದೇ ಒಂದು ಉದ್ದೇಶವನ್ನು ಇಟ್ಕೊಂಡು ಈಗೇನು ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಸೊ ಆನ್ಲೈನ್ ತರಬೇತಿಗೆ ನಮ್ಮ ಹತ್ರ ಕೆ ಎಸ್ಗೋಸ್ಕರ ಅಡ್ಮಿಷನ್ ಅನ್ನ ಏನು ವಿದ್ಯಾರ್ಥಿಗಳು ಪಡೆದುಕೊಂಡಿದ್ದಾರೆ, ಸೊ ಅವರಿಗೆ ಸಿದ್ಧಪಡಿಸ್ತಕ್ಕಂಥ ಒಂದು ವಿಡಿಯೋ ಇದು. ಸೊ ಇದರಲ್ಲಿ ನಾನು ತೆಗೆದುಕೊಂಡಿರ್ತಕ್ಕಂಥ ಪ್ರಶ್ನೆ, ಓಝೋನಿನ ವಿವಿಧ ಉಪಯುಕ್ತತೆಗಳನ್ನು ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿ ಅಂತಕ್ಕಂಥ ಪ್ರಶ್ನೆ ಇದೆ, ಹೌದಾ? ಸೊ ಇಲ್ಲಿ ಇರ್ತಕ್ಕಂಥ ಪ್ರಶ್ನೆ ನೋಡಿದಾಗ ನಿಮ್ ತಲೆಯಲ್ಲಿ ಬರ್ತಕ್ಕಂಥದ್ದು ಏನು ಅಂತಂದ್ರೆ, ಓಝೋನ್ ಪದರ ಏನು ಸಮೋಷ್ಣ ಮಂಡಲದಲ್ಲಿ ಹದಿನೈದು ಕಿಲೋಮೀಟರ್ದಿಂದ ಮೂವತ್ತೈದು ಕಿಲೋಮೀಟರ್ ಅಂತರದಲ್ಲಿ ಏನು ಕಂಡು ಬರುತ್ತೆ, ಆ ಒಂದು ಓಝೋನಿನ ಬಗ್ಗೆ ನಿಮಗೆ ಹೆಚ್ಚು ವಿಚಾರಗಳು ಬರಕ್ ಶುರು ಆಗ್ತವೆ. ಸೊ ಇಲ್ಲಿ ಪ್ರಶ್ನೆ ಏನಿದೆ, ಓಝೋನಿನ ವಿವಿಧ ಉಪಯುಕ್ತತೆಗಳನ್ನು ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿ ಅಂತಕ್ಕಂಥ ಪ್ರಶ್ನೆ ಇದ್ದಾಗ, ಸೊ ಅದು ಬರ್ತಕ್ಕಂಥ ಆ ನ್ಯಾಚುರಲ್ ಓಝೋನೋಸ್ಫಿಯರ್ ಏನಿದೆ, ಓಝೋನ್ ಪದರ ಇದೆ, ಅದರ ಬಗ್ಗೆನೂ ನಿಮಗೆ ನಾಲೆಜ್ ಇರಬೇಕು. ಪ್ಲಸ್ ಓಝೋನಿನ ಉಪಯುಕ್ತತೆ ಕೃತಕವಾಗಿ ಬೇರೆ ಬೇರೆ ಯಾವ ಕ್ಷೇತ್ರಗಳಲ್ಲಿ ಅದನ್ನು ಬಳಸ್ತಾರೆ, ಸೊ ಇದರ ಬಗ್ಗೆನೂ ನಿಮಗೆ ನಾಲೆಜ್ ಇರಬೇಕಾಗತ್ತೆ. ಸೊ ಇಂಥ ಪ್ರಶ್ನೆ ಬಂದಾಗ ಎಲ್ಲಾ ಆಂಗಲ್ ಅಲ್ಲಿಯೂ ಕೂಡ ಆ ಓಝೋನಿನ ಉಪಯುಕ್ತತೆ ಅಥವಾ ಉಪಯೋಗ ಯಾವ್ಯಾವ ರೀತಿಯಲ್ಲಿ ಆಗತ್ತೆ ಅಂತಕ್ಕಂಥದ್ದನ್ನ ನೀವು ಆನ್ಸರ್ ನಲ್ಲಿ ಬರಿಬೇಕಾಗತ್ತೆ, ಹೌದಾ? ಸೊ ಇದಕ್ಕೆ ನಾನು ಕ್ವಶನ್ಗೆ ಆನ್ಸರ್ ಏನು ಬರ್ದಿದ್ದೇನೆ ನೋಡಿ ಇಲ್ಲಿ. ಓಝೋನ್ ಆಮ್ಲಜನಕದ ಮೂರು ಅಣುಗಳಿಂದ ರಚಿತವಾದ ಒಂದು ಕಣವಾಗಿದೆ. ಇದನ್ನು ಟ್ರೈ ಆಕ್ಸಿಜನ್ ಎಂದು ಮತ್ತು ಓ ತ್ರೀ ಅಂತಲೂ ಕರೆಯಲಾಗುತ್ತದೆ. ಸೊ ಇದನ್ನು ನಾನು ಯಾಕೆ ಇಲ್ಲಿ ಆನ್ಸರ್ ನಲ್ಲಿ ಫಸ್ಟ್ ಬರ್ದಿದ್ದೀನಿ ಅಂತಂದ್ರೆ, ಇಂಟ್ರೊಡಕ್ಷನ್ ನಲ್ಲಿ ನಮ್ದು ಟಾಪಿಕ್ ಸಂಬಂಧಪಟ್ಟಂತೆ ಕಾನ್ಸೆಪ್ಟಿನ ಮೇಲೆ ಜಸ್ಟ್ ಆ ಒಂದು ಅರ್ಥವನ್ನ ಮೊದಲು ನಾವು ಬರಿಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ಅದನ್ನ ಜಸ್ಟ್ ಒಂದು ಲೈನ್ ನಲ್ಲಿ ಬರೆದು ಮುಗಿಸಿದ್ದೇನೆ, ಹೌದಾ? ಸೊ ಓಝೋನ್ ಎಲ್ಲಿ ಕಂಡು ಬರುತ್ತೆ ಅಂತಕ್ಕಂಥದ್ದನ್ನು ನೆಕ್ಸ್ಟ್ ಇಲ್ಲಿ ಕವರ್ ಮಾಡಿದ್ದೇನೆ. ಸಮುದ್ರ ಮಟ್ಟದಿಂದ ಅಂದಾಜು ಹದಿನೈದು ಕಿಲೋಮೀಟರ್ ದಿಂದ ಮೂವತ್ತೈದು ಕಿಲೋಮೀಟರ್ ವರೆಗೆ ಸಮೋಷ್ಣ ಮಂಡಲದಲ್ಲಿ ಇದು ಕಂಡು ಬರುತ್ತದೆ. ನೈಸರ್ಗಿಕವಾಗಿ ಹಾಗೂ ವೈದ್ಯಕೀಯವಾಗಿ ಓಝೋನ್ ಹಲವಾರು ಉಪಯುಕ್ತತೆಯನ್ನು ಹೊಂದಿದೆ. ಸೊ ಇಲ್ಲಿ ನಾನು ಯಾಕೆ ಈ ಒಂದು ಸಮೋಷ್ಣ ಮಂಡಲದಲ್ಲಿ ಇರ್ತಕ್ಕಂಥ ಎಕ್ಸಿಸ್ಟೆನ್ಸ್ ಬಗ್ಗೆ ತಗೊಂಡೆ ಅಂತಂದ್ರೆ, ನ್ಯಾಚುರಲ್ ಆಗಿ ಅದು ಅಲ್ಲಿ ಇರೋದ್ರಿಂದ ನಮಗೇನು ಉಪಯುಕ್ತತೆ ಇದೆ ಅಂತಕ್ಕಂಥ ಪಾಯಿಂಟ್ಸ್ ನೆಕ್ಸ್ಟ್ ಈ ಆನ್ಸರ್ ನಲ್ಲಿ ಬರುತ್ತೆ. ಸೊ ಅದಕ್ಕೆ ಆ ಓಜೋನ್ ಸ್ಪೇರ್ ಅಂತಕ್ಕಂಥದ್ದು ಅಥವಾ ಓಜೋನ್ ಪದರ ಅಂತಕ್ಕಂಥದ್ದು ಸಮೋಷ್ಣ ಮಂಡಲದಲ್ಲಿ ಈ ಭಾಗದಲ್ಲಿ ಕಂಡು ಬರುತ್ತೆ ಅಂತಕ್ಕಂಥದ್ದು ನಾನು ಇಂಟ್ರೊಡಕ್ಷನ್ ಅಲ್ಲಿ ಹೇಳಿದ್ದೇನೆ. ಸೊ ಅದೇ ರೀತಿ ನ್ಯಾಚುರಲ್ ಆಗಿ ಮತ್ತು ವೈದ್ಯಕೀಯವಾಗಿ ಓಜೋನ್ ಹಲವಾರು ಕಾರಣಕ್ಕಾಗಿ ಉಪಯುಕ್ತತೆಯನ್ನು ಹೊಂದಿದೆ ಅಂತಕ್ಕಂಥ ಒಂದು ಪಾಯಿಂಟ್ ಅನ್ನು ಹೇಳಿ ಇಂಟ್ರೊಡಕ್ಷನ್ ನಾನಲ್ಲಿ ಮುಗಿಸಿದ್ದೇನೆ. ಹೌದಾ? ಸೊ ಹಾಗಾದ್ರೆ ಓಜೋನ್ ಸ್ಪೇರ್ ಅಥವಾ ಓಜೋನ್ ಪದರದಿಂದ ಮತ್ತು ಓಜೋನ್ ಕೃತಕವಾಗಿ ಏನೋ ನಾವು ಭೂಮಿ ಮೇಲೆ ಇದ್ದಾಗ್ಲೇನೆ ಈ ವೈದ್ಯಕೀಯವಾಗಿ ಅಥವಾ ವೈಜ್ಞಾನಿಕವಾಗಿ ಅದನ್ನು ತಯಾರು ಮಾಡ್ತೀವಿ. ಸೊ ಅದರಿಂದ ಏನೇನು ಉಪಯುಕ್ತವಾಗಿ ಉಪಯುಕ್ತತೆ ಇದೆ ನಮಗೆ ಅಂತಕ್ಕಂಥದ್ದು ನಾನು ಸ್ಟೆಪ್ ಬೈ ಸ್ಟೆಪ್ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಸೊ ಮೊದಲನೇ ಪಾಯಿಂಟ್ ಅಲ್ಲಿ ನಾನು ತಗೊಂಡಿದ್ದೀನಿ ಏನು ಅಂತಂದ್ರೆ, ಸೂರ್ಯನಿಂದ ಹೊರಸೂಸ್ತಕ್ಕಂಥ ನೇರಳಾತೀತ ಕಿರಣಗಳು ಅಥವಾ ಅಲ್ಟ್ರಾ ವೈಲೆಟ್ ರೇಸ್. ಹೌದಾ? ಸೊ ಈ ಅಲ್ಟ್ರಾ ವೈಲೆಟ್ ರೇಸ್ ಅಥವಾ ನೇರಳಾತೀತ ಕಿರಣಗಳು ಸುಮ್ಮನೆ ಬಿಟ್ರೆ ಭೂಮಿಯತ್ತ ಬಂದು ಅಥವಾ ಈ ಓಜೋನೋಸ್ಪಿಯರ್ ಅಥವಾ ಓಜೋನ್ ಲೇಯರು ಆ ಒಂದು ಅಲ್ಟ್ರಾ ವೈಲೆಟ್ ರೇಸ್ ಅಥವಾ ನೇರಳಾತೀತ ಕಿರಣಗಳನ್ನ ತನ್ನಲ್ಲಿ ಅಬ್ಸಾರ್ಬ್ ಮಾಡದೆ ಸುಮ್ಮನೆ ಬಿಟ್ಟು ಬಿಟ್ರೆ ಭೂಮಿಯಲ್ಲಿರ್ತಕ್ಕಂಥ ಮಾನವರಾಗ್ಲಿ, ನಾವಾಗ್ಲಿ, ಪ್ರಾಣಿ ಪಕ್ಷಿಗಳು, ಸಸ್ಯಗಳು ಇವ್ಯಾವು ಭೂಮಿ ಮೇಲೆ ಬದುಕಂಗಿಲ್ಲ, ಎಲ್ಲರೂ ಫಿನಿಶ್. ಯಾಕಂತಂದ್ರೆ ಅಷ್ಟೊಂದು ಅಪಾಯಕಾರಿಯಾಗಿರ್ತಕ್ಕಂಥ ರೇಸ್ಗಳು. ಸೊ ಅಲ್ಲಿ ಏನಾಗತ್ತೆ ಅಂತಂದ್ರೆ ಈ ಒಂದು ಓಜೋನೋಸ್ಪಿಯರ್ ಇರ್ತಕ್ಕಂಥ ಭಾಗದಲ್ಲಿ, ಅಂದ್ರೆ ಅಂದಾಜು ಹದಿನೈದರಿಂದ ಮೂವತ್ತೈದು ಕಿಲೋಮೀಟರ್ ಎತ್ತರದ ಭಾಗದಲ್ಲಿ ಸೂರ್ಯನಿಂದ ಬರ್ತಕ್ಕಂಥ ಆ ಅತಿ ನೇರಳೆ ಕಿರಣಗಳನ್ನ ಅದರಲ್ಲಿ ಶೇಕಡ ತೊಂಬತ್ತ ಆರರಿಂದ ತೊಂಬತ್ತೆಂಟು ಪರ್ಸೆಂಟ್ ಎಲ್ಲಾ ವಿಕಿರಣಗಳನ್ನ ಆ ಒಂದು ಓಜೋನೋಸ್ಪಿಯರ್ ಅಥವಾ ಓಜೋನ್ ಲೇಯರ್ ಹೀರ್ಕೊಂಡ್ಬಿಡತ್ತೆ. ಆ ಹೀರ್ಕೊಂಡಿರೋದ್ರಿಂದ ಉಳಿದಿರ್ತಕ್ಕಂತಹ ಕಿರಣಗಳು ಮಾತ್ರ ಭೂಮಿಗೆ ಬಂದು ನಮಗ್ ತಲುಪ್ತಾವ. ಅವು ಮಾನವನಿಗೆ ಹಾನಿಕಾರಕ ಅಲ್ಲ, ಅವು ಮಾನವನಿಗೆ ಉಪಯುಕ್ತವಾಗ್ತಕ್ಕಂಥ ಕಿರಣಗಳನ್ನು ಮಾತ್ರ ಅದು ಬಿಟ್ಟು ಕೊಡುತ್ತೆ. ಸೊ ಹೀಗೆ ಓಜೋನೋಸ್ಪಿಯರ್ ಅಂತಕ್ಕಂಥದ್ದು ನ್ಯಾಚುರಲ್ ಆಗಿ ಸಮೋಷ್ಣ ಮಂಡಲದಲ್ಲಿ ಸೂರ್ಯನಿಂದ ಬರ್ತಕ್ಕಂಥ ಅತಿ ನೇರಳೆ ಕಿರಣಗಳನ್ನು ತಾನು ಹೀರ್ಕೊಂಡು ಮನುಷ್ಯನಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಮತ್ತು ಇಲ್ಲಿರ್ತಕ್ಕಂಥ ಸಸ್ಯ ಸಂಕುಲಗಳಿಗೆ ಉಪಯುಕ್ತವಾಗ್ತಕ್ಕಂಥ ಕಿರಣಗಳನ್ನು ಮಾತ್ರ ಭೂಮಿಯ ಕಡೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡುತ್ತೆ. ಸೊ ಇದು ನ್ಯಾಚುರಲ್ ಆಗಿರ್ತಕ್ಕಂಥ ಒಂದು ಉಪಯುಕ್ತತೆ. ಹೌದಾ? ಸೊ ನೆಕ್ಸ್ಟ್ ಇದೇ ಒಂದು ಕ್ವಶನ್ಗೆ ಸಂಬಂಧಪಟ್ಟಂತೆ ಎರಡನೇದು, ಈಗ ನಾನು ಹೇಳಿರ್ತಕ್ಕಂಥದ್ದು ಫಸ್ಟ್ ನ್ಯಾಚುರಲ್ ಆಗಿದ್ರ ಉಪಯೋಗ ಏನಿದೆ, ಸೊ ನ್ಯಾಚುರಲ್ ಆಗಿದ್ರೆ ಯಾವ ರೀತಿ ನಮಗೆ ಅನುಕೂಲ ಆಗತ್ತೆ ಅಂತಕ್ಕಂಥ ಪಾಯಿಂಟ್ ಅನ್ನು ನಾನು ಅಲ್ಲಿ ಹೇಳಿ ಮುಗಿಸಿದ್ದೇನೆ. ಹೌದಾ? ಸೊ ಎರಡನೇ ಪಾಯಿಂಟ್ ಅನ್ನ ನಾನು ಏನ್ ತಗೊಂಡಿದ್ದೇನೆ ಅಂತಂದ್ರೆ ವೈದ್ಯಕೀಯವಾಗಿ ಅದು ಯಾವ್ದಕ್ಕೆ ಉಪಯೋಗ ಆಗತ್ತೆ. ಸೊ ಆಕ್ಚುಲಿ ನಾವು ಸೈನ್ಸ್ ಅಂಡ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಸೊ ಈ ಒಂದು ಓಜೋನ್ ಅಂತಕ್ಕಂಥದ್ದನ್ನ ಎಲ್ಲಿ ಹೆಚ್ಚಾಗಿ ಉಪಯೋಗಿಸ್ತಾರೆ ಅಂತಂದ್ರೆ ವೈದ್ಯಕೀಯ ವೈದ್ಯಕೀಯ ಕ್ಷೇತ್ರದಲ್ಲಿ ಅಥವಾ ಈ ವೈದ್ಯಕೀಯ ವಿಜ್ಞಾನದಲ್ಲಿ ಇದನ್ನು ಹೆಚ್ಚಿಗೆ ಬಳಸೋದ್ರಿಂದಾಗಿ ಎರಡನೇ ಪಾಯಿಂಟ್ ನಾನು ಏನ್ ಮಾಡಿದ್ದೇನೆ ಅಂತಂದ್ರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಈ ಒಂದು ಓಜೋನಿನ ಉಪಯೋಗಗಳೇನು ಅನ್ನತಕ್ಕಂಥ ಪಾಯಿಂಟ್ ಅನ್ನು ನಾನಿಲ್ಲಿ ತಗೊಂಡಿದ್ದೇನೆ. ಹೌದಾ? ಸೊ ಇಲ್ಲಿ ನೋಡಿ, ಸುಟ್ಟ ಗಾಯಗಳಿಗೆ ಚಿಕಿತ್ಸೆ ನೀಡುವ ಸಲುವಾಗಿ ಈ ಒಂದು ಓಜೋನ್ ಅನ್ನು ಬಳಕೆ ಮಾಡ್ತಾರ. ಸೊ ಇದು ನಿಮ್ಗೆ ಗೊತ್ತಿರ್ಲಿ, ಹೌದಾ? ಸೊ ಆಮೇಲೆ ನೆಕ್ಸ್ಟ್ ಈ ಸುಟ್ಟು ಗಾಯಗಳಾದಾಗ ಅಲ್ಲಿ ಸೋಂಕು ಬರ್ತಕ್ಕಂಥದ್ದು ಅಥವಾ ನಂಜು ಉಂಟಾಗ್ತ ಉಂಟಾಗ್ತಕ್ಕಂಥದ್ದು ಆ ನೋವಿನ ಮೇಲೆ ಅತ್ಯಂತ ಸಾಮಾನ್ಯವಾಗಿ ಕಂಡು ಬರುತ್ತೆ, ಹೌದಾ? ಸೊ ಅದಕ್ಕೆ ಈ ಸೋಂಕು ನಿವಾರಣೆ ಮಾಡೋ ಸಲುವಾಗಿ ಮತ್ತು ನಂಜು ನಿರೋಧಕವಾಗಿ ಈ ಓಜೋನ್ ಅನ್ನ ಬಳಸ್ತಾರೆ. ಸೊ ಇದು ನಿಮಗೆ ಚೆನ್ನಾಗಿ ಗೊತ್ತಿರ್ಲಿ. ಆಮೇಲೆ ಗಾಯಗಳ ಮೇಲೆ ಕಂಡು ಬರ್ತಕ್ಕಂಥ ವೈರಸ್ ಆಗಿರ್ಲಿ, ಬ್ಯಾಕ್ಟೀರಿಯಾ ಆಗಿರ್ಲಿ ಮತ್ತು ಫಂಗೈಗಳನ್ನಾಗಿರ್ಲಿ ಮತ್ತು ಪರಾವಲಂಬಿ ಜೀವಿಗಳು ಅಂತ ನಾವೇನ್ ಕರಿತೀವಿ, ಪ್ಯಾರಾಸೈಟ್ಸ್ ಗಳಾಗ್ಲಿ, ಇವೆಲ್ಲವೂ ಕೂಡ ಏನು ಈ ಒಂದು ಗಾಯಗಳಾಗ್ಲಿ ಅಥವಾ ಬೇರೆ ಬೇರೆ ನೋವುಗಳಾದಾಗ ನಮ್ಮ ದೇಹದಲ್ಲಿ ಕಂಡು ಬರ್ತಾವ. ಸೊ ಇವುಗಳನ್ನ ಕಂಪ್ಲೀಟ್ ಆಗಿ ವಾಶ್ಔಟ್ ಮಾಡೋ ಸಲುವಾಗಿ ಅಥವಾ ಅವುಗಳನ್ನ ನಿವಾರಣೆ ಮಾಡೋ ಸಲುವಾಗಿ ಇದೇ ಓಜೋನ್ ಅನ್ನ ವೈದ್ಯಕೀಯ ವಿಜ್ಞಾನದಲ್ಲಿ ಬಳಸ್ಕೊಂತಾರ. ಸೊ ಅದಕ್ಕೆ ಈ ಒಂದು ಪಾಯಿಂಟ್ ಕೂಡ ನಿಮ್ಗೆ ಗೊತ್ತಿರಬೇಕು, ಹೌದಾ? ಸೊ ನಾನು ಹೇಳಿರ್ತಕ್ಕಂಥದ್ದೇನು ಸುಟ್ಟ ಗಾಯಗಳ ಚಿಕಿತ್ಸೆ ಮಾಡೋದಕ್ಕೆ, ಆಮೇಲೆ ಸೋಂಕು ನಿವಾರಕವಾಗಿ ಮತ್ತು ನಂಜು ನಿರೋಧಕವಾಗಿ, ಆಮೇಲೆ ಗಾಯಗಳಲ್ಲಿ ಬಂಡ್ ಕಂಡು ಬರ್ತಕ್ಕಂಥ ವೈರಸ್ಗಳು, ಬ್ಯಾಕ್ಟೀರಿಯಾಗಳು, ಫಂಗೈಗಳು ಮತ್ತು ಪರಾವಲಂಬಿ ಜೀವಿಗಳನ್ನ ನಾಶ ಮಾಡೋ ಸಲುವಾಗಿ ಇದನ್ನ ಬಳಸ್ತಾರ, ಹೌದಾ? ಸೊ ಅದೇ ರೀತಿ ದೇಹದಲ್ಲಿ ನಿಮಗೆ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಗೆ ಮಾಡೋ ಸಲುವಾಗಿನೂ ಕೂಡ ಈ ಓಜೋನ್ ಅನ್ನು ಬಳಸ್ತಾರ ವೈದ್ಯಕೀಯ ಕ್ಷೇತ್ರದಲ್ಲಿ, ಇದು ನಿಮ್ಗೆ ಗೊತ್ತಿರಬೇಕು, ಹೌದಾ? ಸೊ ಆಮೇಲೆ ಬ್ಲೀಡಿಂಗ್ ಆಗ್ತಕ್ಕಂಥದ್ದು, ಹೆಚ್ಚಿಗೆ ಬ್ಲೀಡಿಂಗ್ ಆಗ್ತಾ ಇತ್ತಂದ್ರೆ ಆ ಬ್ಲೀಡಿಂಗ್ ಆಗೋದನ್ನ ತಡೆಯೋ ಸಲುವಾಗಿನೂ ಕೂಡ ವೈದ್ಯಕೀಯ ಕ್ಷೇತ್ರದಲ್ಲಿ ಓಜೋನ್ ಅನ್ನು ಬಳಸ್ತಾರ. ಅಂದ್ರೆ ರಕ್ತ ಸೋರುವಿಕೆಯನ್ನು ತಡೆಗಟ್ಟಲು ಕೂಡ ಈ ಒಂದು ಓಜೋನ್ ಅನ್ನು ಬಳಸ್ತಾರ, ಹೌದಾ? ಸೊ ಅದೇ ರೀತಿ ದೇಹದಲ್ಲಿ ನಿಮ್ಮ ರಕ್ತ ಪರಿಚಲನಾಂಗ ವ್ಯೂಹ ಅಂತ ನಾವೇನು ಕರಿತೀವಿ, ರಕ್ತ ಸಂಚಾರ ದೇಹದಲ್ಲಿ ಸರಿಯಾಗಿ ನಡೀತಾ ನಡೆಯದೇ ಇದ್ರೆ ಅದನ್ನ ಸರಿಯಾಗಿ ನಡೆಯುವಂತೆ ಮಾಡಲು ಕೂಡ ಇದೇ ಒಂದು ಓಜೋನ್ ಅನ್ನ ಬಳಸ್ತಾರ, ಹೌದಾ? ಸೊ ಅದೇ ರೀತಿ ನಿಮ್ಮ ದಂತ ಚಿಕಿತ್ಸೆ ಮಾಡೋ ಸಲುವಾಗಿ ಇಂಜೆಕ್ಷನ್ ಕೊಡ್ತಕ್ಕಂತ ಸಂದರ್ಭದಲ್ಲಿ ಕೂಡ ಓಜೋನ್ ಅನ್ನ ಬಳಸಿ ದಂತ ಚಿಕಿತ್ಸೆಯ ಸಂದರ್ಭದಲ್ಲಿ ಇಂಜೆಕ್ಷನ್ ಕೊಡೋ ಸಲುವಾಗಿನೂ ಕೂಡ ಈ ಓಜೋನ್ ಅನ್ನು ಬಳಸ್ತಾರ. ಆಮೇಲೆ ಕ್ಯಾನ್ಸರ್ ಮತ್ತು ಏಡ್ಸ್ ಪೀಡಿತ ರೋಗಿಗಳಿಗೆ ಗುಣಮುಖರನ್ನಾಗಿಸಲು ಕೂಡ ಈ ಓಜೋನ್ ಅನ್ನ ಬಳಸ್ತಾರ. ಸೊ ಹೀಗೆ ಇದು ನೈಸರ್ಗಿಕವಾಗಿ ಅಲ್ಟ್ರಾ ವೈಲೆಟ್ ರೇಸ್ಗಳನ್ನ ತಡೆಯೋ ಸಲುವಾಗಿ ಅಲ್ಲಿ ಉಪಯೋಗವಾದರೆ, ವೈದ್ಯಕೀಯ ಕ್ಷೇತ್ರದಲ್ಲಿ ನಾನೇನು ಇಲ್ಲಿಯವರೆಗೆ ಎಕ್ಸ್ಪ್ಲೇನ್ ಮಾಡಿದೆ ಈ ಎಲ್ಲಾ ಅಂಶಗಳಿಗೂ ಕೂಡ ಈ ಓಝೋನ್ ಉಪಯೋಗವಾಗತ್ತೆ. ಹಾಗಾಗಿ ನೀವು ನೈಸರ್ಗಿಕವಾಗಿ ಬರ್ತಕ್ಕಂಥ ಓಝೋನಿನ ಉಪಯುಕ್ತತೆಯನ್ನು ಬರಿಬೇಕು. ಆಮೇಲೆ ಕೃತಕವಾಗಿ ತಯಾರು ಮಾಡಿ ವೈದ್ಯಕೀಯ ಕ್ಷೇತ್ರದಲ್ಲಿ ಇದನ್ನು ಯಾವ ಯಾವ ಕಾರಣಗಳಿಗಾಗಿ ಬಳಸ್ತಾರ ಅಂತಕ್ಕಂಥ ಪಾಯಿಂಟ್ ಅನ್ನು ಕೂಡ ನೀವು ಇಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕು. ಹೀಗೆ ಮಾಡಿದಾಗ ನಿಮ್ಗೆ ಏನಾಗತ್ತೆ, ಓಝೋನಿಗೆ ಸಂಬಂಧಪಟ್ಟಂತೆ ಇವನಿಗೆ ಎನ್ವಿರಾನ್ಮೆಂಟ್ ಸೈನ್ಸ್ ನಲ್ಲಿ ಬರ್ತಕ್ಕಂಥ ನಾಲೆಜ್ನೂ ಇದೆ, ಆಮೇಲೆ ಡೇ ಟು ಡೇ ಸೈನ್ಸ್ ನಲ್ಲಿ ಅದನ್ನು ಎದೆದಕ್ಕೆ ಉಪಯೋಗಿಸ್ತಾರೆ ಅಂತಕ್ಕಂಥ ಕಂಪ್ಲೀಟ್ ನಾಲೆಜು ಕೂಡ ಈ ವ್ಯಕ್ತಿಗಿದೆ ಅಂತಕ್ಕಂಥ ಒಂದು ಒಂದು ಭರವಸೆ ನೀವು ಬರೆದಿರ್ತಕ್ಕಂತಹ ಒಂದು ಪರೀಕ್ಷೆ ಬರೆದಿರ್ತಕ್ಕಂಥ ಅಭ್ಯರ್ಥಿಯ ಮೇಲೆ ನಿಮ್ಮ ನಾಲೆಜಿನ ಬಗ್ಗೆ ಅವರಿಗೆ ಇವ್ಯಾಲ್ಯೂಯೇಷನ್ ಮಾಡ್ತಕ್ಕಂಥ ವ್ಯಕ್ತಿಗೆ ಭರವಸೆ ಬಂದು ಅವ್ರು ನಿಮಗೆ ಹೆಚ್ಚಿಗೆ ಅಂಕಗಳನ್ನ ಕೊಡ್ತಾರ, ಹೌದಾ? ಸೊ ಈ ರೀತಿ ಈ ರೀತಿಯ ಕ್ವಶನ್ಸ್ಗಳು ಬಂದಾಗ ಈ ರೀತಿಯ ಆನ್ಸರ್ ಅನ್ನ ನೀವು ಡಿವೈಡ್ ಮಾಡಿ ನ್ಯಾಚುರಲ್ ಆಗಿ ಅದಕ್ಕೆ ಉಪಯೋಗ ಆಗತ್ತೆ ಮತ್ತು ಕೃತಕವಾಗಿ ಅದಕ್ಕೆ ಉಪಯೋಗ ಆಗತ್ತೆ ಅಂತಕ್ಕಂಥದನ್ನ ಎರಡು ಭಾಗ ಮಾಡಿ ಎಕ್ಸ್ಪ್ಲೇನ್ ಮಾಡಿದ್ರೆ ನೀವು ಹನ್ನೆರಡುವರೆಗೆ ಕನಿಷ್ಠ ಏಳರಿಂದ ಎಂಟು ಅಂಕಗಳನ್ನ ಪಡ್ಕೊಂತೀರಿ, ಹೌದಾ? ಸೊ ಇಲ್ಲಿ ಕನ್ಕ್ಲೂಷನ್ ಅಲ್ಲಿ ಹೀಗೆ ನೈಸರ್ಗಿಕವಾಗಿ ಹಾಗೂ ವೈದ್ಯಕೀಯವಾಗಿ ಹಲವಾರು ಉಪಯುಕ್ತತೆಯನ್ನು ಹೊಂದಿರುವ ಓಜೋನ್ ಭೂಮಿಯಲ್ಲಿರುವ ಜೀವಿಗಳನ್ನು ಸೂರ್ಯನ ಅತಿ ನೇರಳೆ ಕಿರಣಗಳಿಂದ ರಕ್ಷಿಸುವುದು ಅಲ್ಲದೆ ಮಾನವನಿಗೆ ವೈದ್ಯಕೀಯವಾಗಿ ಹಲವಾರು ರೋಗ ನಿವಾರಣೆಗಾಗಿಯೂ ಉಪಯೋಗವಾಗುತ್ತದೆ ಮತ್ತು ಇನ್ನೂ ಮುಂದೆ ಹಲವಾರು ಹೊಸ ಹೊಸ ವಿಜ್ಞಾನದ ಅನ್ವಯ ಮಾಡುವ ಸಲುವಾಗಿ ಸಂಶೋಧನೆಗಳು ಆರಂಭದಲ್ಲಿವೆ ಅಂತಕ್ಕಂಥ ಪಾಯಿಂಟ್ ಅನ್ನು ಸೇರಿಸಿ ನೀವು ಕನ್ಕ್ಲೂಷನ್ ಮಾಡಿಬಿಟ್ರೆ ನಿಮಗೆ ಒಳ್ಳೆಯ ಅಂಕಗಳು ಬರ್ತವೆ. So very good answer he has written ಅಂತ ನಿಮ್ಮ ಬಗ್ಗೆ ಹೆಮ್ಮೆನೂ ಕೂಡ ಆ ಇವ್ಯಾಲ್ಯೂಯೇಷನ್ ಮಾಡ್ತಕ್ಕಂಥ ವ್ಯಕ್ತಿಗೆ ಬರುತ್ತೆ. So with this I will conclude my today's this explanation about this question. So ಈ ರೀತಿ ನೀವು ಬೇರೆ ಬೇರೆ ರೀತಿಯ ಪ್ರಶ್ನೆಗಳು ಯಾವೆಲ್ಲ ರೀತಿಯಲ್ಲಿ ಮೇನ್ಸ್ ಪರೀಕ್ಷೆಯಲ್ಲಿ ಬರ್ಬೋದು, ಯಾವೆಲ್ಲ ರೀತಿಯ ಡೈರೆಕ್ಷನ್ಗಳಿದ್ದಾಗ ಯಾವ ರೀತಿಯ ಆನ್ಸರ್ಗಳನ್ನು ಬರೀಬೇಕು ಅಂತಕ್ಕಂಥದ್ದು ನಾನು ಈ ಒಂದು ವಿಡಿಯೋದಲ್ಲಿ ನಿರಂತರವಾಗಿ ನನ್ನ ಆನ್ಲೈನ್ ತರಬೇತಿ ಪಡಿತಕ್ಕಂಥ ವಿದ್ಯಾರ್ಥಿಗಳಿಗೆ ಕಳಿಸ್ತಾನೆ ಇರ್ತೇನೆ. ಇದರ ಜೊತೆಗೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಕಳಿಸ್ತಾ ಇರ್ತೇನೆ. So with this I will conclude my today's explanation. Thank you, thank you so much.